ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಕೀ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ one of the busiest week ಅಂತಾನೆ ಹೇಳ್ಬೋದು, ಹಾಗೆ one of the important week ಅಂತಾನೆ ಹೇಳ್ಬೋದು. ಒಂದು ಮೇಜರ್ ಡಿಸಿಷನ್ ಈ ವಾರ ಬರೋದಿದೆ. ಹಾಗಾಗಿ ಇಡೀ ವರ್ಲ್ಡ್ ಮಾರ್ಕೆಟ್ ಕಣ್ಣು ಆ ಒಂದು ಬಿಗ್ ಇವೆಂಟ್ ಮೇಲೆ ಇರುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ವೀಕ್ ಆಗಿರುತ್ತೆ ಈ ವಾರ. ನೋಡೋಣ, ಆ ಬಿಗ್ ಇವೆಂಟ್ ನ ಜೊತೆ ಇನ್ನು ಬೇರೆಲ್ಲ ಯಾವ ಇವೆಂಟ್ ಗಳ ಕಡೆ ನಾವು ಗಮನ ಕೊಡಬೇಕಾಗುತ್ತೆ ಈ ವಾರ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ ಹೊಸ ಚಾನಲ್ SMK ಗೆಳೆಯರ ಬಳಗ ನೋಡಿದ್ದೀರಿ ಅಂದ್ಕೊಳ್ತೀನಿ. ಎಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನಿನ್ನೆ ಮೊದಲನೇ ವಿಡಿಯೋ ಬಂದಿದೆ, ನೋಡಿ. ಈ ಚಾನಲ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀನಿ. ಇನ್ ಕೇಸ್ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಸೊ ಈ ವಿಡಿಯೋದಲ್ಲಿ ಮುಂದುವರಿಯೋಣ. ಗೆಳೆಯರು, ಮುಂದುವರಿಯೋದಕ್ಕೆ ಮುಂಚೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿದೆ, ಹಾಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಹೇಗಿದೆ, ಸೆಂಟಿಮೆಂಟ್ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅನ್ನೋದನ್ನ ನೋಡಿಕೊಂಡು ಮುಂದುವರಿಯೋಣ. ಸೊ ನಮ್ಮ ಮಾರ್ಕೆಟ್ ಅಲ್ಲಂತೂ ಶುಕ್ರವಾರದ ಸೆಷನ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಇನ್ ಕೇಸ್ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. 2.4% ಅಪ್ ಆಗಿದೆ ನಮ್ಮ ನಿಫ್ಟಿ ಲಾಸ್ಟ್ 5 ಡೇಸ್ ಅಲ್ಲಿ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಾಸ್ಟ್ 5 ಡೇಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ 2.1% ಅಪ್ ಆಗಿದೆ. ಓವರ್ ಆಲ್ 1700 ಪಾಯಿಂಟ್ಸ್ ಅಪ್ ಆಗಿದೆ ಸೆನ್ಸೆಕ್ಸ್ ಕೂಡ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಂತೂ ಸೆಂಟಿಮೆಂಟ್ ಪಾಸಿಟಿವ್ ಇದೆ. ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡೋದಾದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. 0.72% ಪಾಸಿಟಿವ್ ಪರ್ಫಾರ್ಮೆನ್ಸ್ ಶುಕ್ರವಾರ ನೋಡ್ಲಿಕ್ಕೆ ಸಿಕ್ಕಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಮೋರ್ ದನ್ 2% ಪಾಸಿಟಿವ್ ಇದೆ ಸೆಂಟಿಮೆಂಟ್. ಡೌ ಜೋನ್ಸ್ ಅಲ್ಲೂ ಕೂಡ ಸೆಂಟಿಮೆಂಟ್ ಪಾಸಿಟಿವ್ ಇದೆ. ನಾಸ್ಡಾಕ್ ಶುಕ್ರವಾರ ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 0.65% ಪಾಸಿಟಿವ್ ಇದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಂತೂ 5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು ನಾಸ್ಡಾಕ್ ಅಲ್ಲಿ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಆಗ್ಬೋದು ಅಥವಾ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಆಗ್ಬೋದು, ವೀಕ್ಲಿ ಸೆಂಟಿಮೆಂಟ್ ಪಾಸಿಟಿವ್ ಇದೆ. ನಂತರ ಈ ವಾರ ಇರುವಂತಹ ಇವೆಂಟ್ ಗಳ ಕಡೆ ಬರೋದಾದ್ರೆ ಮೊದಲಿಗೆ FOMC meeting, Federal Open Market Committee meeting ಇರುತ್ತೆ ಈ ವಾರ 17, 18ಕ್ಕೆ ಇರುತ್ತೆ. 18ನೇ ತಾರೀಕು ಔಟ್ಕಮ್ ಬರುತ್ತೆ. ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ನೋಡಬಹುದು, ಸೆಪ್ಟೆಂಬರ್ 17, 18, 18ನೇ ತಾರೀಕು ಜೆರೋಮ್ ಪವೆಲ್ ಅವರು ಮೀಡಿಯಾಗೆ ಬ್ರೀಫ್ ಮಾಡ್ತಾರೆ. ಏನ್ ಡಿಸಿಷನ್ ತಗೊಂಡಿದ್ದಾರೆ, ಎಕಾನಮಿ ಬಗ್ಗೆ ಏನ್ ಹೇಳ್ತಾರೆ, ಇದೆಲ್ಲನೂ ಕೂಡ ತುಂಬಾನೇ ಮ್ಯಾಟರ್ ಆಗುತ್ತೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಮ್ಯಾಟರ್ ಆಗೋದು ಈ ವರ್ಷದಲ್ಲಿ ಟೋಟಲ್ ಎಷ್ಟು ಕಟ್ಸ್ ಮಾಡೋ ಬಗ್ಗೆ ಏನಾದ್ರೂ ಅನೌನ್ಸ್ಮೆಂಟ್ ಮಾಡ್ತಾರಾ. ಸೊ ಎಲ್ಲರ ಎಕ್ಸ್ಪೆಕ್ಟೇಷನ್ ಇದೆ. ಈಗಾಗಲೇ 17, 18ನೇ ತಾರೀಕು ಇರುವಂತಹ ಮೀಟಿಂಗ್ ಅಲ್ಲಿ 25 ಬೇಸಿಸ್ ಪಾಯಿಂಟ್ಸ್ ಅಂದ್ರೆ 0.25% ರೇಟ್ ಕಟ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಇನ್ ಕೇಸ್ 0.5% ಅಥವಾ 50 ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಮಾಡಿದ್ರಂದ್ರೆ ಬಿಗ್ ಪಾಸಿಟಿವ್ ಮೊಮೆಂಟಮ್ಗೆ ಹೋಗುತ್ತೆ ಮಾರ್ಕೆಟ್ ಅಂತ ಚಾನ್ಸಸ್ ಜಾಸ್ತಿ ಇದೆ. ಬಟ್ 25 ಬೇಸಿಸ್ ಪಾಯಿಂಟ್ಸ್ ಮಾಡಿದ್ರೆ ಆಗ್ಲೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದು. ಬಟ್ ದೊಡ್ಡ ಮಟ್ಟದ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹೇಗೆ 50 ಬೇಸಿಸ್ ಪಾಯಿಂಟ್ಸ್ ಆದ್ರೆ ಬರುತ್ತೋ ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನ. ಸೊ ಕೆಲವರು 50 ಬೇಸಿಸ್ ಪಾಯಿಂಟ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ, ಕೆಲವರು 25 ಬೇಸಿಸ್ ಪಾಯಿಂಟ್ಸ್ ಕೊಡ್ತಿದ್ದಾರೆ.
ಬಹುಶಃ ನನ್ನ ಪರ್ಸನಲ್ ಒಪಿನಿಯನ್ ಶೇರ್ ಮಾಡೋದಾದ್ರೆ, ಫೆಡರಲ್ ರಿಸರ್ವ್ ಅಷ್ಟೊಂದು ಆತುರದ ನಿರ್ಧಾರ ತಗೊಳ್ಳಲ್ಲ ಅಂತ ಅನ್ಸುತ್ತೆ. 25 basis points may be ಮಾಡ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸೊ 50 ಬೇಸಿಸ್ ಪಾಯಿಂಟ್ಸ್ ಮಾಡೋದು ಅಗ್ರೆಸಿವ್ ಡಿಸಿಷನ್ ಆಗ್ಬೋದು. ಬಟ್ ಗೊತ್ತಿಲ್ಲ, ಯಾಕಂದ್ರೆ ಹಲವಾರು ಸಲ ಫೆಡರಲ್ ರಿಸರ್ವ್ ಈ ರೀತಿಯ ನಿರ್ಧಾರಗಳನ್ನು ತಗೊಂಡಿದೆ, ಅಂದ್ರೆ ಅಗ್ರೆಸಿವ್ ಡಿಸಿಷನ್ ಗಳನ್ನ ತಗೊಂಡಿದೆ. ರೇಟ್ ಹೈಕ್ ಮಾಡುವಾಗ ಆಗ್ಬೋದು ಅಥವಾ ಯೂ ಟರ್ನ್ ಗಳನ್ನ ಜಾಸ್ತಿ ಮಾಡಿದೆ. ಸೊ ಹಾಗಾಗಿ ಒನ್ಸ್ ಜೆರೋಮ್ ಪೌಲ್ ಅವರ ಬಾಯಿಂದ ಬರೋವರೆಗೂ ನಾವು ಏನನ್ನು ಹೀಗೆ ಆಗುತ್ತೆ ಅಂತ 100% ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಬಂದ ಮೇಲೆ ನಮಗೆ ಕ್ಲಿಯರ್ ಪಿಕ್ಚರ್ ಸಿಗೋದು. ಪ್ರಾಬಬ್ಲಿ 25 ಬೇಸಿಸ್ ಪಾಯಿಂಟ್ಸ್ ಆಗ್ಬೋದು. ಸೊ ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದು ಓವರ್ ಎಕ್ಸ್ಪೆಕ್ಟೇಷನ್ ಆಗಬಹುದು. ನೋಡೋಣ ಯಾವ ರೀತಿ ಡಿಸಿಷನ್ ತಗೊಳ್ತಾರೆ ಅಂತ. ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ನ ಕಣ್ಣು 18ನೇ ತಾರೀಕು ಈ ಇವೆಂಟ್ ಮೇಲೆ ಇರುತ್ತೆ. ನೋಡೋಣ ನಾವು ಕೂಡ ಯಾವ ರೀತಿಯ ಡಿಸಿಷನ್ ತಗೊಳ್ತಾರೆ ಅಂತ. 18ನೇ ತಾರೀಕು ಮಿಸ್ ಮಾಡದೆ ಅಬ್ಸರ್ವ್ ಮಾಡಿ ಈ ಇವೆಂಟ್ ನ. ನಂತರ ಎರಡನೇ ಇವೆಂಟ್ಗೆ ಬರೋದಾದ್ರೆ, UK inflation data release ಆಗ್ತಾ ಇದೆ ಈ ವಾರ. ಯಾವತ್ತು ಅಂತ ನಾವು ನೋಡೋದಾದ್ರೆ ನೋಡಬಹುದು, 18ನೇ ತಾರೀಕು. 2.2% ಎಕ್ಸ್ಪೆಕ್ಟೇಷನ್ ಇದೆ. ಎಷ್ಟು ಮಟ್ಟಿಗೆ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು UK inflation. So ಎರಡನೇ ಮೇಜರ್ ಇವೆಂಟ್ ಅಂತಾನೆ ಹೇಳ್ಬೋದು ಇದನ್ನ. ನಂತರ ಇವರ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಕೂಡ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ತಗೊಳ್ತಾ ಇದೆ. ಹೇಗೆ FOMC meeting ಇದೆಯೋ, ಅದೇ ರೀತಿ ಬ್ಯಾಂಕ್ ಆಫ್ ಇಂಗ್ಲೆಂಡ್ ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಕೂಡ ಈ ವಾರ ಇದೆ. ನೋಡಬಹುದು, ಡೇಟ್ 19, ಸೆಪ್ಟೆಂಬರ್ 19ನೇ ತಾರೀಕು. 18ನೇ ತಾರೀಕು FOMC outcome ಬರುತ್ತೆ, 19ನೇ ತಾರೀಕು ಬ್ಯಾಂಕ್ ಆಫ್ ಇಂಗ್ಲೆಂಡ್ ಬರುತ್ತೆ. ಲಾಸ್ಟ್ ಟೈಮ್ 25 ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಮಾಡಿದ್ರು ನೋಡಬಹುದು ಆಗಸ್ಟ್ ಅಲ್ಲಿ. ಈಗ ಎಕ್ಸ್ಪೆಕ್ಟೇಷನ್ ನೋಡಬಹುದು 5% ಇದೆ, ಅಂದ್ರೆ ಕಡಿಮೆ ಮಾಡಲ್ಲ ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇದೆ. ನೋಡೋಣ ಯಾವ ರೀತಿ ಡಿಸಿಷನ್ ಇಲ್ಲಿಂದ ಬರುತ್ತೆ ಅಂತ. 19ನೇ ತಾರೀಕು ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಇನ್ನೊಂದು ಇಂಪಾರ್ಟೆಂಟ್ ಡಿಸಿಷನ್ ಬರೋದಿದೆ ಗೆಳೆಯರೆ, ಅದು ಕೂಡ ಇಂಟ್ರೆಸ್ಟ್ ರೇಟ್ ಡಿಸಿಷನ್. ಇದು ಜಪಾನ್ ಇಂದ ಬರುವಂತ ಅಪ್ಡೇಟ್ ಆಗಿರುತ್ತೆ. ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದ್ರೆ ಲಾಸ್ಟ್ ಟೈಮ್ ಜಪಾನ್ ಅಥವಾ bank of Japan interest rate ಅನ್ನ ಜಾಸ್ತಿ ಮಾಡಿದಾಗ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು ಗ್ಲೋಬಲ್ ಮಾರ್ಕೆಟ್ ನ ಮೇಲೆ. ಅದಕ್ಕೆ ಕಾರಣ ಕೂಡ ಗೊತ್ತಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಪರೇಟ್ ವಿಡಿಯೋ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಎಸ್ಪೆಷಲಿ ಕ್ಯಾರಿ ಟ್ರೇಡ್ ಬಗ್ಗೆ. ಸೊ ಹಾಗಾಗಿ ಮೊನ್ನೆ ಒಂದು ಅಪ್ಡೇಟ್ ಕೂಡ ಬಂದಿತ್ತು, ಜಪಾನ್ ಬಹುಶಃ ಸ್ವಲ್ಪ ಮಟ್ಟಿಗೆ ರೇಟ್ ಹೈಕ್ ಮಾಡಬಹುದೇನೋ ಅನ್ನುವಂಥದ್ದು. ಬಟ್ ಆ ರೀತಿ ಮಾಡಿದ್ರೆ ಖಂಡಿತ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಬೇರೆ ಮಾರ್ಕೆಟ್ಗಳು ಅಥವಾ ಬೇರೆ ಸೆಂಟ್ರಲ್ ಬ್ಯಾಂಕ್ಗಳು ಕಡಿಮೆ ಮಾಡೋಕೆ ನೋಡುವಂತ ಸಮಯದಲ್ಲಿ ಇವರು ಹೈಕ್ ಮಾಡೋದು, ಜೊತೆಗೆ ಕ್ಯಾರಿ ಟ್ರೇಡ್ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. So ಎಷ್ಟು ದಿನ ಝೀರೋ ಇಟ್ಕೊಂಡು ಇವಾಗ ಸಡನ್ ಆಗಿ ಬಂದ್ಬಿಟ್ಟು 25 ಬೇಸಿಸ್ ಪಾಯಿಂಟ್ಸ್ ಅಥವಾ 0.25% ಇಂಟ್ರೆಸ್ಟ್ ಕೊಡಿ ಅಂದಾಗ ಮಾರ್ಕೆಟ್ ನ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಸೊ ಹಾಗಾಗಿ ಇವರ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಕೂಡ ಇದೆ. ಯಾವತ್ತು ಅಂತ ನೋಡೋದಾದ್ರೆ 20ನೇ ತಾರೀಕು, ಅಂದ್ರೆ ಫ್ರೈಡೆ ಇರುತ್ತೆ. ಸೊ ಜಪಾನ್ ಮಾರ್ಕೆಟ್ ನಿಮಗೆ ಗೊತ್ತಿದೆ, ಬೆಳಗ್ಗೆನೆ ಓಪನ್ ಆಗುತ್ತೆ. ಸೊ ನಮ್ಮ ಮಾರ್ಕೆಟ್ ರನ್ ಆಗುವಂತ ಸಮಯದಲ್ಲೇ ಅಪ್ಡೇಟ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಲಾಸ್ಟ್ ಟೈಮ್ ನೋಡಬಹುದು, 0.1% ಹೈಕ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು, ಮಾಡಿದ್ದು 0.25% ಅಥವಾ 25 ಬೇಸಿಸ್ ಪಾಯಿಂಟ್ಸ್. ಇದು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿತ್ತು ಗ್ಲೋಬಲ್ ಮಾರ್ಕೆಟ್ ನ ಮೇಲೆ, not only Indian market, global market ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು. ಸೊ ಹಾಗಾಗಿ ತುಂಬಾ ಕುತೂಹಲ ಇದೆ ಯಾವ ರೀತಿ ಡಿಸಿಷನ್ ತಗೊಳ್ಬಹುದು ಅಂತ. ಫೋರ್ಕಾಸ್ಟ್ ಅಂತೂ 25 ಬೇಸಿಸ್ ಪಾಯಿಂಟ್ಸ್ ಇದೆ, ಅಷ್ಟೇ ಕಂಟಿನ್ಯೂ ಮಾಡಬಹುದು ಅಂತ. ಹಾಗೆ Bank of Japan market negative react ಮಾಡಿದಾಗ ಕೂಡ ಹೇಳಿತ್ತು, ನಾವು ಮುಂದೆ ಹೈಕ್ ಮಾಡಲ್ಲ, ಸ್ವಲ್ಪ ಮಟ್ಟಿಗೆ ವೈಟ್ ಮಾಡ್ತೀವಿ ಅಂತ. ಆ ನಿಟ್ಟಿನಲ್ಲಿ ನೋಡಿದಾಗ ಸ್ವಂತ ಇಂಪ್ಯಾಕ್ಟ್ ಆಗದೆ ಇರ್ಬೋದು, ಬಟ್ ಹೇಳಕ್ಕಾಗೋದಿಲ್ಲ, ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ಬಿಗ್ ಚೇಂಜಸ್ ಅನ್ನ ಮಾಡಿದ್ರು.
ಬರೀ 0.1% ಎಕ್ಸ್ಪೆಕ್ಟೇಷನ್ ಇದ್ರೆ ಮಾಡಿದ್ದು 0.25%. ಸೊ ಹಾಗಾಗಿ ಕುತೂಹಲ ಇದ್ದೇ ಇರುತ್ತೆ, ಯಾವ ರೀತಿ ಡಿಸಿಷನ್ ತಗೊಳ್ತಾರೆ ಅಂತ. ಸೊ ಹಾಗಾಗಿ 20ನೇ ತಾರೀಕು ಎಸ್ಪೆಷಲಿ ನಮ್ಮ ಮಾರ್ಕೆಟ್ ರನ್ ಆಗುವಂತ ಸಮಯದಲ್ಲೇ ಬರುತ್ತೆ ಅಪ್ಡೇಟ್. ಹಾಗಾಗಿ ನಿಮ್ಮ ಗಮನ ಇಲ್ಲಿ ಇರಬೇಕಾಗುತ್ತೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ, ಒಳ್ಳೆ ಡಿಸಿಷನ್ ತಗೊಳ್ಳಿ, ನೆಗೆಟಿವ್ ಇಂಪ್ಯಾಕ್ಟ್ ಆಗದೆ ಇರುವಂತ ಡಿಸಿಷನ್ ತಗೊಳ್ಳಿ ಅಂತ. ಇನ್ನು ನಮ್ಮ ಮಾರ್ಕೆಟ್ ಇಂದ ಅಂತ ಬಿಗ್ ಇವೆಂಟ್ ಗಳೇನಿಲ್ಲ ಈ ವಾರ. ಎಸ್ಪೆಷಲಿ WPI data release ಆಗೋದಿದೆ, ಅದೇನು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ ಮಾರ್ಕೆಟ್ ಮೇಲೆ. ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಹಾಗೆ ಫಾರೆಕ್ಸ್ ರಿಸರ್ವ್ಸ್ ಇವೆಲ್ಲಾನು ಕೂಡ ಇರುತ್ತೆ, ಸಣ್ಣ ಪುಟ್ಟ ಇವೆಂಟ್ಗಳು, ಬಟ್ ಮೇಜರ್ ಇವೆಂಟ್ ಗಳಿಲ್ಲ ಹೋದ ವಾರ ಇದ್ದಾಗೆ. ಹೋದ ವಾರ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗ್ತಾ ಇತ್ತು, ಹಾಗಾಗಿ ಇಂಪಾರ್ಟೆಂಟ್ ಆಗಿತ್ತು. ಈ ವಾರ ಆ ತರದ ಬಿಗ್ ಇವೆಂಟ್ ಯಾವುದೂ ಇಲ್ಲ. FIIs DIIs activities ಕಡೆ ಬರೋದಾದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಭರ್ಜರಿಯಾಗಿ ಬೈಯಿಂಗ್ ಅನ್ನ ಮಾಡಿದ್ದಾರೆ ನೋಡಬಹುದು. 2364 ಕೋಟಿ ನೆಟ್ ಬೈಯಿಂಗ್ ಅನ್ನ FIIs ಮಾಡಿದ್ದಾರೆ. DIIs 2532 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಬ್ಬರು ಕೂಡ ನೆಟ್ ಬಯರ್ಸ್ ಆಗಿದ್ದಾರೆ. ಇಲ್ಲಿವರೆಗೂ ಈ ತಿಂಗಳಲ್ಲಿ 16,600 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. FIIs DIIs 7,990 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಬ್ರು ಕೂಡ ನೆಟ್ ಬಯರ್ಸ್ ಆಗಿದ್ದಾರೆ ಇಲ್ಲಿವರೆಗೂ ಸೆಪ್ಟೆಂಬರ್ ಅಲ್ಲಿ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಇವರ ರಿಯಾಕ್ಷನ್ ಅಂತ. ಸೊ ನಂತರ ಕ್ರೂಡ್ ಕಡೆ ಬರೋದಾದ್ರೆ ಕ್ರೂಡ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಮಾಡ್ತಾ ಇದೆ, ಎಸ್ಪೆಷಲಿ ಕೆಲವು ಸೆಕ್ಟರ್ಗೆ. ಕ್ರೂಡ್ ಅನ್ನ ಯಾವೆಲ್ಲ ಸೆಕ್ಟರ್ ರಾ ಮೆಟೀರಿಯಲ್ ಆಗಿ ಬಳಸುತ್ತೋ ಅಲ್ಲೆಲ್ಲನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. For example paint industry, tyre industry, ನಂತರ ಅದೇಸಿವ್ ಲೈಕ್ ಪಿಡಿಲೈಟ್, ಇವೆಲ್ಲನೂ ಕೂಡ ಇದರಿಂದ ಅಡ್ವಾಂಟೇಜ್ ಅನ್ನ ಪಡ್ಕೊಳ್ಳುವಂತವು. ಕ್ರೂಡ್ ಪ್ರೈಸ್ ಕಡಿಮೆ ಆದ್ರೆ ಅವುಗಳ ರಾ ಮೆಟೀರಿಯಲ್ ಕಾಸ್ಟ್ ಕಡಿಮೆ ಆಗುತ್ತೆ, ಹಾಗಾಗಿ ಪ್ರಾಫಿಟಬಿಲಿಟಿ ಜಾಸ್ತಿ ಆಗುತ್ತೆ. ಹಾಗಾಗಿ ಕ್ರೂಡ್ ಕಡಿಮೆ ಆಗಲಿ ಅಂತಾನೆ ಬಯಸ್ತೇವೆ ಆ ಸ್ಟಾಕ್ಗಳು ಎಸ್ಪೆಷಲಿ. ಹಾಗಾಗಿನೇ ಲಾಸ್ಟ್ ಒನ್ ವೀಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಾನೀಗಾಗಲೇ ಪೇಂಟ್ ಇಂಡಸ್ಟ್ರಿ ಬಗ್ಗೆ ಸಪರೇಟ್ ವಿಡಿಯೋ ಕವರ್ ಮಾಡಿದೆ. ನೀವು ಟೈರ್ ಅನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು, ಪಿಡಿಲೈಟ್ ಕಾನ್ಸಂಟ್ರೇಟ್ ಮಾಡಬಹುದು. ಇನ್ನು ಹಲವು ಸೆಕ್ಟರ್ ಇದಾವೆ ರಾ ಮೆಟೀರಿಯಲ್ ಬಳಸುವಂತವು, ಅವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು, ಎಸ್ಪೆಷಲಿ ಸ್ಪೆಷಾಲಿಟಿ ಕೆಮಿಕಲ್ಸ್. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಇಲ್ಲಿ ಪರ್ಫಾರ್ಮೆನ್ಸ್ ಅಂತ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ 4 IPOಗಳ ಲಿಸ್ಟಿಂಗ್ ಇರುತ್ತೆ ಗೆಳೆಯರೆ. ಬಜಾಜ್ ಹೌಸಿಂಗ್ ಫೈನಾನ್ಸ್ ನ ಲಿಸ್ಟಿಂಗ್ ಇರುತ್ತೆ ನಾಳೆ, ಟೋಲಿನ್ಸ್ ಟೈರ್ಸ್ ಲಿಸ್ಟಿಂಗ್ ಇರುತ್ತೆ, ಕ್ರಾಸ್ ಲಿಸ್ಟಿಂಗ್ ಇರುತ್ತೆ. ಸೊ 3 IPOಗಳ ಲಿಸ್ಟಿಂಗ್ ನಾಳೆ ಇರುತ್ತೆ. PN Gadgil ನಾಡಿದ್ದಿರುತ್ತೆ. ಇನ್ನು ಉಳಿದಂತೆ 3 IPOಗಳು ಈ ವಾರ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇವುಗಳನ್ನು ಕೂಡ. ವೆಸ್ಟರ್ನ್ ಕ್ಯಾರಿಯರ್ಸ್ ಈಗಾಗಲೇ ಓಪನ್ ಆಗಿದೆ, ನಾಳೆ ಕೂಡ ಓಪನ್ ಇರುತ್ತೆ, ನಾಳೆ ನಾಡಿದ್ದು. ಆರ್ಕೇಡ್ ಡೆವಲಪರ್ಸ್ 16ನೇ ತಾರೀಕು ಓಪನ್ ಆಗುತ್ತೆ. ನಾರ್ತನ್ ಆರ್ಕ್ ಕ್ಯಾಪಿಟಲ್ ಕೂಡ 16ನೇ ತಾರೀಕು ಓಪನ್ ಆಗುತ್ತೆ. ಇವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ಅಂದ್ರೆ ನಾಳೆ ಇವೆರಡು ಓಪನ್ ಆಗುತ್ತೆ, ಎರಡನ್ನು ಕೂಡ ಸ್ಟಡಿ ಮಾಡಬಹುದು. ಜೊತೆಗೆ ಬಜಾಜ್ ಹೌಸಿಂಗ್ ಯಾವ ರೀತಿ ಲಿಸ್ಟ್ ಆಗುತ್ತೆ, ಪ್ರೀಮಿಯಂ ಅಂತೂ ತುಂಬಾ ಚೆನ್ನಾಗಿದೆ. ಜೊತೆಗೆ ತುಂಬಾ ಜನ ಕಮೆಂಟ್ ಮಾಡಿದಿರಿ ಅಲರ್ಟ್ ಆಗಿದೆ ಅಂತ. ಸೊ ಎಲ್ರಿಗೂ ಕಂಗ್ರಾಚುಲೇಷನ್ಸ್. ಜೊತೆಗೆ ಎಲ್ರಿಗೂ ಒಳ್ಳೆ ಲಾಭ ಆಗ್ಲಿ ಅಂತ ಆಶಿಸ್ತೀನಿ. ನಾಳೆ ಲಿಸ್ಟಿಂಗ್ ತುಂಬಾ ಚೆನ್ನಾಗಿರ್ಲಿ ಅಂತ. ನಂತರ ಈ ವಾರ ಕಾರ್ಪೊರೇಟ್ ಆಕ್ಷನ್ ಇರುವಂತ ಕಂಪನಿಗಳ ಕಡೆ ಬಂದ್ರೆ ಸುಮಾರು ಸ್ಟಾಕ್ಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ನೀವು ಇಲ್ಲಿ ನೋಡಬಹುದು, ಎಕ್ಸ್ ಡೇಟ್ ಈ ಕಾಲಮ್ ಅಲ್ಲಿ ಇರೋದಾಗಿರುತ್ತೆ. ಸೊ ಈ ಡೇಟ್ ಗಿಂತ ಮುಂಚೆ ತಗೊಳ್ಳೋರ್ಗೆ ಎಲ್ರಿಗೂ ಕೂಡ ಡಿವಿಡೆಂಡ್ ಆಗ್ಬೋದು, ಸ್ಪ್ಲಿಟ್ ಆಗ್ಬೋದು, ಬೋನಸ್ ಆಗ್ಬೋದು ಸಿಗುತ್ತೆ. ಈ ಡೇಟ್ ಅಥವಾ ಈ ನಂತರ ತಗೊಳ್ಳೋರಿಗೆ ಸಿಗೋದಿಲ್ಲ. ಬಟ್ ಡಿವಿಡೆಂಡ್ ನ ಕಾರಣಕ್ಕೆ, ಸ್ಟಾಕ್ ಸ್ಪ್ಲಿಟ್, ಬೋನಸ್ ನ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನು ಬೈ ಮಾಡಕ್ ಹೋಗಬೇಡಿ. ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿತ್ತಾ, ಆ ಕಂಪನಿಯ ಬಿಸ್ನೆಸ್ ಪ್ರೊಜೆಕ್ಷನ್ ಚೆನ್ನಾಗಿತ್ತಾ, ಆಮೇಲೆ ಬೇಕಿದ್ರೆ ಡಿಸಿಷನ್ ತಗೊಳ್ಳಿ. ಹಾಗೆ ಯಾವಾದರೂ ಸ್ಟಾಕ್ ಸ್ಪ್ಲಿಟ್ ಬೋನಸ್ ಇದೆಯಾ ಅಂತ ನಾವು ನೋಡೋದಾದ್ರೆ ಈ ವಾರ ಈಶ್ವರ್ ಶಕ್ತಿ ಹೋಲ್ಡಿಂಗ್ ನ ಸ್ಪಿನ್ ಆಫ್ ಇದೆ. ಅದನ್ನ ಬಿಟ್ರೆ ರೈಟ್ಸ್ ಇಶ್ಯೂ ಇದೆ ರ್ಯಾಪಿಡ್ ಇನ್ವೆಸ್ಟ್ಮೆಂಟ್ಸ್. ಹಾಗೆ ನಂದನ್ ಡೆನಿಮ್ ನ ಸ್ಟಾಕ್ ಸ್ಪ್ಲಿಟ್ ಇದೆ ನೋಡಬಹುದು. 10:1 ಅಂತಂದ್ರೆ ಒಂದು ಶೇರು 10 ಶೇರುಗಳಾಗುತ್ತೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರೂಪಾಯಿ ಮಾಡಿದ್ದಾರೆ. ಎಕ್ಸ್ ಡೇಟ್ ಬಂದು 19 ಸೆಪ್ಟೆಂಬರ್ ಆಗಿರುತ್ತೆ. ಹಾಗೆ ಸಾಕ್ಸಾಫ್ಟ್ ಲಿಮಿಟೆಡ್ ನ ಬೋನಸ್ ಇಶ್ಯೂ ಇದೆ 1:4 ರೇಷಿಯೋದಲ್ಲಿ. ಅಂದ್ರೆ ನಾಲ್ಕು ಶೇರುಗಳಿದ್ರೆ ಒಂದು ಶೇರು ಬೋನಸ್ ಆಗಿ ಸಿಗುತ್ತೆ. ಅದಕ್ಕೆ ಸೆಪ್ಟೆಂಬರ್ 19 ಎಕ್ಸ್ ಡೇಟ್ ಆಗಿರುತ್ತೆ. ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದ್ರೆ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ನಾಲ್ಕು ಶೇರ್ ಇದ್ರೆ ಒಂದು ಶೇರು ಬೋನಸ್ ಆಗಿ ಸಿಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಇದ್ರೆ ನಾಲ್ಕರ ಮಲ್ಟಿಪಲ್ಸ್ ಅಲ್ಲಿ ಇಟ್ಕೊಳ್ಳಿ. ಬಟ್ 19ನೇ ತಾರೀಕು ಒಳಗಡೆ ಪರ್ಚೇಸ್ ಮಾಡಬೇಕಾಗುತ್ತೆ ನಿಮಗೆ ಬೋನಸ್ ಸಿಗ್ಬೇಕಂದ್ರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಮೂರು ಇದ್ರೆ ಒಂದ್ ಬೈ ಮಾಡಿ ನಾಲ್ಕು ಮಾಡ್ಕೊಳ್ಬಹುದು. ಸೊ ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದ್ರೆ ನಾಲ್ಕರ ಮಲ್ಟಿಪಲ್ಸ್ ಅಲ್ಲಿ ಇದ್ರೆ ಒಂದು ಶೇರ್ ಸಿಗುತ್ತೆ. ನಂತರ ಅಕ್ಷಿತಾ ಕಾಟನ್ ನ ಬೋನಸ್ ಇಶ್ಯೂ ಕೂಡ ಇದೆ ನೋಡಬಹುದು. ಮೂರು ಶೇರ್ ಇದ್ರೆ ಒಂದು ಶೇರು ಬೋನಸ್ ಆಗಿ ಸಿಗುತ್ತೆ. 20 ಸೆಪ್ಟೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ. ಸೊ ಇಲ್ಲೂ ಅಷ್ಟೇ ಮೂರರ ಮಲ್ಟಿಪಲ್ಸ್ ಅಲ್ಲಿ ಇಟ್ಕೊಳ್ಳಿ ಶೇರುಗಳನ್ನ. ಸೊ ಮೂರರ ಮಲ್ಟಿಪಲ್ಸ್ ಅಲ್ಲಿ ಇಲ್ಲ ಅಂದ್ರೆ ಆಡ್ ಮಾಡಿ ಮೂರರ ಮಲ್ಟಿಪಲ್ಸ್ ಮಾಡ್ಕೊಳ್ಳಿ, ಅಥವಾ ಎಕ್ಸ್ಟ್ರಾ ಇರೋದನ್ನ ಬೇಕಾದ್ರೆ ಸೆಲ್ ಮಾಡಿ. ಸೊ ಈ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಬಹುದು ಈ ಸ್ಟಾಕ್ ಅನ್ನು ಕೂಡ. ನಂತರ ಫೆಡ್ಡರ್ಸ್ ಹೋಲ್ಡಿಂಗ್ ಸ್ಟಾಕ್ ಸ್ಪ್ಲಿಟ್ ಇದೆ. 10 ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂ 1 ರೂಪಾಯಿ ಮಾಡ್ತಿದ್ದಾರೆ. ಅಂದ್ರೆ ಇದು ಕೂಡ 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. 20 ಸೆಪ್ಟೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ. ಹಾಗೆ ಮೈಂಡ್ ಟೆಕ್ ಲಿಮಿಟೆಡ್ ನ ಬೋನಸ್ ಇಶ್ಯೂ ಇದೆ. ಇದು ಕೂಡ 1:4 ರೇಷೋದಲ್ಲಿ, ಅಂದ್ರೆ ನಾಲ್ಕು ಶೇರುಗಳಿದ್ರೆ ಒಂದು ಶೇರ್ ಅನ್ನ ಬೋನಸ್ ಆಗಿ ಕೊಡುತ್ತೆ ಕಂಪನಿ. ಹಾಗೆ ಫೋನಿಕ್ಸ್ ಮಿಲ್ಸ್, ಇದು 1:1 ರೇಷೋದಲ್ಲಿ ಬೋನಸ್ ಅನ್ನ ಕೊಡ್ತಾ ಇದೆ. ಶೇರುಗಳು ಡಬಲ್ ಆಗುತ್ತೆ ಇಲ್ಲಿ. ಹಾಗೆ ರೈಟ್ಸ್ ಲಿಮಿಟೆಡ್ ನ ಬೋನಸ್ ಶೇರ್ ಕೂಡ ಇದೆ ಈ ವಾರ 20ನೇ ತಾರೀಕು, ಅದು ಕೂಡ ಎಕ್ಸ್ ಡೇಟ್ 1:1 ರೇಷೋದಲ್ಲಿ. ಹಾಗೆ ಡಿವಿಡೆಂಡ್ ಕೂಡ ಇದೆ ನೋಡಬಹುದು, ₹5 ಪರ್ ಶೇರ್, ಅದು ಕೂಡ ಎಕ್ಸ್ ಡೇಟ್ 20 ಆಗಿರುತ್ತೆ. ನಂತರ ಉಜಾಸ್ ಎನರ್ಜಿ, ಇದು ಕೂಡ 1:4 ರೇಷೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ನಾಲ್ಕು ಶೇರುಗಳಿದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಇವಿಷ್ಟು ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ ಇದೆ, ಅಬ್ಸರ್ವ್ ಮಾಡಬಹುದು ಇವುಗಳನ್ನು ಕೂಡ. ಹಾಗೆ ಇದನ್ನು ನಾನು BSE website ಅಲ್ಲಿ ಓಪನ್ ಮಾಡಿದ್ದೀನಿ. ಇನ್ ಕೇಸ್ ನಿಮಗೆ ಚೆಕ್ ಮಾಡಬೇಕು ಅನ್ಸಿದ್ರೆ ಕಾರ್ಪೊರೇಟ್ ಆಕ್ಷನ್ಸ್ BSE ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಮೊದಲ ಲಿಂಕ್ ಇರುತ್ತೆ. ಇದನ್ನ ಜಸ್ಟ್ ಓಪನ್ ಮಾಡಿದ್ರೆ, ನಾನೇನೀಗ ಓಪನ್ ಮಾಡಿದ್ದೆ ಅದು ಬರುತ್ತೆ. ಇಲ್ಲಿ ಡೇಟ್ ಕೂಡ ನೀವು ಸೆಲೆಕ್ಟ್ ಮಾಡ್ಬೋದು. ಇವತ್ತಿನ ಮಾತ್ರ ಬೇಕಾದ್ರೆ ನೋಡ್ಬೇಕಂದ್ರೆ ಇವತ್ತಿನ ಡೇಟ್ ಸೆಲೆಕ್ಟ್ ಮಾಡಿದ್ರೆ ಇವತ್ತಿರೋ ಅಂತದ್ದೇ ಬರುತ್ತೆ. ಫಾರ್ ಎಕ್ಸಾಂಪಲ್ ನಾನು 16 ಸೆಲೆಕ್ಟ್ ಮಾಡಿದ್ರೆ, ಸಬ್ಮಿಟ್ ಕೊಟ್ಬಿಟ್ರೆ 16 16 ಮಾಡ್ಬಿಟ್ಟು 16 ಒಂದೇ ಬರ್ತಿಲ್ಲ, 17 ಬರ್ತಿದೆ. ಯಾಕಂದ್ರೆ 16 ಯಾವುದು ಇಲ್ಲ, ಹಾಗಾಗಿ ಬರಲಿಲ್ಲ. ಇನ್ ಕೇಸ್ ನಾವಿಲ್ಲಿ 17 ಮಾಡಿದ್ರೆ ನೋಡೋಣ ಇರಿ, ನಾವು ನೋಡ್ಬೋದು 17 ಬರ್ತಾ ಇದೆ. ಸೊ 16 ಯಾವುದಿಲ್ಲ, ಎಲ್ಲಾನು 17 ಇದಾವೆ. ಹಿಂಗ್ ಡೇಟ್ ವೈಸ್ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು ಬೇಕಾದ್ರೆ. ಲಾಸ್ಟ್ ವೀಕ್ ಕೆಲವರು ಕೇಳಿದ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ ಇದನ್ನ ಎಲ್ಲಿ ನೋಡೋದು ಅಂತ, ಹಾಗಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಒಂದ್ಸಲ ಬೇಕಿದ್ರೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.